ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ಸರ್ಕಾರಿ ನೌಕರಿ, GOVERNMENT JOB ನಮ್ಮ ಜಾತಕದಲ್ಲಿ ಇದೆಯಾ? ಎಷ್ಟೊಂದು ಜನಕ್ಕೆ ಇದು ಕನ್ಫ್ಯೂಷನ್, ನಮ್ಮ ಜಾತಕದಲ್ಲಿ ಇದೆಯೋ ಇಲ್ವೋ, ನಾವು ಅಪ್ಲೈ ಮಾಡ್ಬೋದಾ? ಆಮೇಲೆ ಎಷ್ಟೋ ವರ್ಷ ಕಳೆದಿರ್ತಾರೆ. ನೀವು ಎಜುಕೇಷನ್ನು ಒಂದು 23 ವರ್ಷಕ್ಕೆ ನೀವು ಕಂಪ್ಲೀಟ್ ಮಾಡ್ಕೊಂಡಿದ್ರು 10ರಿಂದ 15 ವರ್ಷ, ನೀವು 40 ವರ್ಷ ಆಗೋ ತನಕನೂ GOVERNMENT JOBಗೆ ನೋಡ್ತಾನೇ ಇರೋದು. ಅದೊಂಥರ ಮೆಂಟಲ್ ಸ್ಟ್ರೆಸ್ ಇದ್ದಂಗೆ. ಒನ್ಸ್ ನಮ್ಮ ಜಾತಕದಲ್ಲಿ GOVERNMENT JOB ಇದೆಯಾ ಅಥವಾ PRIVATE JOB ಏನಾದ್ರು ಸಿಗುತ್ತಾ, ಅಥವಾ ನಮ್ಗೇನಾದರೂ ಜಾಬ್ ಯಾವಾಗ ಸಿಗುತ್ತೆ? ಎಷ್ಟೊಂದು ಜನಕ್ಕೆ ಸರ್ಕಾರಿ ನೌಕರಿ ಇರಲಿ, ಜಾಬೇ ಸಿಗ್ತಾ ಇರಲ್ಲ. 30 ವರ್ಷ ಆದರೂ ಜಾಬ್ಗೆ ಅವ್ರನ್ನ ಸರ್ಚ್ ಮಾಡ್ತಾನೆ ಇರ್ತಾರೆ, ಸಿಗ್ತಾನೆ ಇರಲ್ಲ. ಜಾಬ್ ಹೋದ್ರೂ ಮತ್ತೇನೆ ಬಿಟ್ಟು ಬರೋದು. ಈ ರೀತಿ ಕಾಂಬಿನೇಷನ್ಸ್ ಎಲ್ಲ ಅವ್ರ ಜಾತಕದಲ್ಲಿ ಇದ್ದಾಗ ಅವ್ರು ಯಾವಾಗಲೂ ಸಮಸ್ಯೆ ಆಗ್ತಾನೆ ಇರುತ್ತೆ ಅವರ ಜೀವನಗಳಲ್ಲಿ. ಮತ್ತು ಇದರಿಂದ ಮೆಂಟಲ್ ಸ್ಟ್ರೆಸ್ಸು ತುಂಬಾ. ಇಲ್ಲ ಬಿಸ್ನೆಸ್ ಮಾಡೋದ, ಯಾವಾಗ ಈ ಜಾಬ್ ಸಿಗ್ತಾರಲ್ಲ ಬಿಸ್ನೆಸ್ ಕೊಂಟೋಗೋಣ ಅಂತ ನೋಡ್ತಾರೆ, ಅಲ್ಲೋಗಿ ಅಲ್ಲೂ ಲಾಸ್ ಆಗುತ್ತೆ. ಈಗ ಒಂದು ಕಡೆ ಜಾಬು ಇಲ್ಲ, ಒಂದು ಕಡೆ ಬಿಸ್ನೆಸ್ಸು ಇಲ್ಲ. ಮೊದಲನೇದಾಗಿ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ, GOVERNMENT JOB, ಸರ್ಕಾರಿ ನೌಕರಿ ಸಿಗಬೇಕು ಅಂದರೆ ಪ್ರಮುಖವಾಗಿ ನಿಮ್ಮ ಜಾತಕದಲ್ಲಿ ಈ ಅಂಶಗಳು ಇರಲೇಬೇಕಾಗುತ್ತೆ. ಎಲ್ರಿಗೂ ತಿಳಿದಿರೋ ಹಾಗೆ ಇದು ಕುಂಡ್ಲಿ ಚಾಟು, ಬೇಸಿಕ್ ಚಾಟ್ ಅಂತ ನಾವು ಕರಿತೀವಿ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುರ್, ಮಕರ, ಕುಂಭ ಮತ್ತು ಮೀನ ರಾಶಿಗಳಲ್ಲಿ ಅಧಿಪತಿ ಯಾರು ಗೊತ್ತು? ಬುಧಾಧಿಪತಿ, ಕರ್ಕಾಟಕಕ್ಕೆ ಸೂರ್ಯ ಮತ್ತು ಸಿಂಹಗೆ, ಕರ್ಕಾಟಕಕ್ಕೆ ಚಂದ್ರ, ಸಿಂಹಗೆ ಸೂರ್ಯ, ಕನ್ಯಾಗೆ ಬುಧ ಮತ್ತು ಮಿಥುನಾಗೆ ಬುಧ, ವೃಷಭಗೆ ಶುಕ್ರ ಮತ್ತು ತುಲಾಗೆ ಶುಕ್ರ, ಮೇಷಗೆ ಕುಜ ಅಧಿಪತಿ ಮತ್ತು ವೃಶ್ಚಿಕಗೆ ಕುಜ ಅಧಿಪತಿ, ಮಕರ ಮತ್ತು ಕುಂಭಗೆ ಶನಿ ಅಧಿಪತಿ ಮತ್ತು ಧನುರ್ ಮತ್ತು ಮೀನಗೆ ಗುರುಗಳು ಅಧಿಪತಿ. ಇಷ್ಟು ರಾಶಿಗಳ, ಇಷ್ಟು ಅಧಿಪತಿಗಳಲ್ಲಿ ನಮಗೆ ಪ್ರಮುಖವಾಗಿ ಎರಡು ಅಧಿಪತಿಗಳು ತುಂಬಾನೇ ಪ್ರಾಮುಖ್ಯತೆ ವಹಿಸುತ್ತೆ ನಮ್ಮ ಜಾತಕದಲ್ಲಿ. ಕರ್ಕಾಟಕಕ್ಕೆ ಚಂದ್ರ ಅಧಿಪತಿ, ಸಿಂಹಗೆ ಸೂರ್ಯ ಅಧಿಪತಿ. ಯಾರ ಜಾತಕದಲ್ಲಿ ಸೂರ್ಯ ಚಂದ್ರ ಬಲವಾಗಿರ್ತಾರೆ ಮತ್ತೆ ಕರ್ಕಾಟಕ ರಾಶಿಲಿ ಚಂದ್ರ ಕೂತಿರ್ತಾರೆ ಮತ್ತೆ ಸಿಂಹ ರಾಶಿಲಿ ಸೂರ್ಯ ಕೂತಿರ್ತಾರೆ, ಇದು ಸೀರಿಯಲ್ ನಂಬರ್ 1. ಕರ್ಕಾಟಕ ರಾಶಿಯಲ್ಲಿ ಚಂದ್ರ ಇರಬೇಕು. ನೀವು ಯಾವ್ದಾದ್ರು ಒಂದು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಕುಂಡ್ಲಿ ಆ್ಯಪ್ ಚೆಕ್ ಮಾಡುವಂಥದ್ದು. ಅಲ್ಲಿ ನಿಮ್ಮ ಡೇಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದಾಗ ಕರ್ಕಾಟಕ ರಾಶಿ ಬೇರೆ ಗ್ರಹಗಳು ಎಲ್ಲಾದರೂ ಕೂತ್ಕೊಳ್ಳಿ, ನೋ ಪ್ರಾಬ್ಲಮ್. ಕರ್ಕಾಟಕ ರಾಶಿಲಿ ಚಂದ್ರ ಕೂತಿರ್ಬೇಕು ಅಥವಾ ಸಿಂಹ ರಾಶಿಲಿ ಸೂರ್ಯ ಕೂತಿರ್ಬೇಕು. ಇಲ್ಲಿ ಇಂಗ್ಲೀಷಲ್ಲಿ ನೀವು ಹೊಡೆದಾಗ SU ಅಂತ ಇರುತ್ತೆ.
SU ಅಂತಿರುತ್ತೆ, ಮತ್ತು ಚಂದ್ರಲ್ಲಿ MO ಅಂತಿರುತ್ತೆ. ಈ ರೀತಿ ಸಿಂಹ ರಾಶಿಲಿ ಸೂರ್ಯ ಕೂತಿರಬೇಕು ಮತ್ತು ಕರ್ಕಾಟಕದಲ್ಲಿ ಚಂದ್ರ ಇರಬೇಕು. ಇದು ಮೊದಲನೇ ಸ್ಟೆಪ್. ಇದು ಇಲ್ಲಿ ಕೂತಾಗ ನಿಮಗೆ 50% ಕನ್ಫರ್ಮೇಷನ್ಸ್ ಕೊಡ್ಬೋದು ನಾವು. ಕರ್ಕಾಟಕದಲ್ಲಿ ಚಂದ್ರ ಮತ್ತು ಸಿಂಹದಲ್ಲಿ ಸೂರ್ಯ ಕೂತಾಗ ನಿಮಗೆ 50% ಗೌರ್ಮೆಂಟ್ ನೌಕರಿ ನಿಮ್ಮ ಜಾತಕದಲ್ಲಿದೆ, ಪ್ರಯತ್ನ ಪಡಿ ಅಂತ ಹೇಳ್ಬೋದು. ಇನ್ನು ಎರಡನೇ ವಿಚಾರ ನೋಡೋದಾದರೆ ಎಕ್ಸ್ಚೇಂಜ್ ಅದಲು ಬದಲು. ಕರ್ಕಾಟಕ ರಾಶಿಲಿ ಸೂರ್ಯ, ಇಲ್ಲಿ ಸೂರ್ಯ, ಸಿಂಹ ರಾಶಿ ಚಂದ್ರ, ಹಿಂಗೆ ಕೂತ್ಕೊಂಡ್ರು ನಿಮಗೆ ಸರ್ಕಾರಿ ನೌಕರಿ ಸಿಗುತ್ತೆ, ಜಾತಕದಲ್ಲಿ ಬಲವಾಗಿದೆ, ಪ್ರಯತ್ನ ಪಡಿ ಅಂತ ನಾವು ಹೇಳ್ಬೋದು. ಈ ರೀತಿ ಕಾಂಬಿನೇಷನ್ಸ್ ಕೂತ್ಕೊಂಡಾಗ ಒಂದ್ಲು ಅಲ್ಲೂ ಅವ್ರವ್ರ ಮನೆಯಲ್ಲೇ ಕೂತ್ಕೋಬೇಕಾಗತ್ತೆ. ಕರ್ಕಾಟಕ ರಾಶಿಯಲ್ಲಿ ಚಂದ್ರ ಮತ್ತು ಸಿಂಹ ರಾಶಿಯಲ್ಲಿ ಸೂರ್ಯ ಕೂತ್ಕೋಬೇಕಾಗತ್ತೆ. ಎರಡನೇದು ಅದ್ಲು ಬದಲಾದ್ರೂ ಪರವಾಗಿಲ್ಲ, ನಿಮಗೆ ಸರ್ಕಾರಿ ನೌಕರಿ ಸಿಗುತ್ತೆ ಅಂತ ವಿಚಾರ. ಇದು ನೀವೇ ತಿಳ್ಕೊಬೋದು, ನಿಮ್ಮ ಒಂದು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವೇ ಸಿಂಪಲ್ಲಾಗಿ ನೋಡ್ಕೋಬೋದು ಇದೆಯೋ ಇಲ್ವೋ ಅನ್ನೋದು. ಎಷ್ಟೊಂದು ಜನಕ್ಕೆ ಕುತೂಹಲ ಜಾಸ್ತಿ, ನಮ್ಮ ಜಾತಕದಲ್ಲಿ ಸರ್ಕಾರಿ ನೌಕರಿ ಸಿಗುತ್ತೋ ಇಲ್ವೋ ಅಂತ. ಯಾರಿಗಾದ್ರು ನೋಡ್ಬೋದು, ನಿಮ್ಮ ಫ್ರೆಂಡ್ಸಿಗೆ ನೋಡ್ಬೋದು, ರಿಲೇಟಿವ್ಸ್ ನೋಡ್ಕೋಬೋದು. ಈ ರೀತಿ ಕಾಂಬಿನೇಷನ್ಸ್ ಇದೆರಡು ನೀವೇ ನೋಡಿದಾಗ 50% ಗೊತ್ತಾಗ್ಬಿಡುತ್ತೆ. ಇನ್ನು ಮೂರನೇದೇನಪ್ಪ ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಚಂದ್ರ ಇರಬೇಕಾಗುತ್ತೆ. ಇದು ನಾವು ಪ್ಲಾನೆಟ್ ಅಂತ ನೋಡ್ತೀವಿ, ಪ್ಲಾನೆಟ್, ನಕ್ಷತ್ರ ಮತ್ತು ಸಬ್ಲಾರ್ಡ್ ಅಂತ ನೋಡ್ತೀವಿ. ಇಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಚಂದ್ರ ಬಂದಿರಬೇಕು, ಆಯಿತಾ? ಸೂರ್ಯನ ನಕ್ಷತ್ರದಲ್ಲಿ ಏನಾದರೂ ಚಂದ್ರ ಬಂದರೆ ನಮಗಿದು ಕೂಡ ಗೌರ್ಮೆಂಟ್ ನೌಕರಿ ಸಿಗ್ಬೋದು. ಎಲ್ಲ ಪ್ಯಾರಾಮೀಟರ್ಸು ಬರೋ ಅವಶ್ಯಕತೆ ಇಲ್ಲ. ನಾನು ಹೇಳುವಂಥದ್ದು ಒಂದು 5-6 ಪ್ಯಾರಾಮೀಟರ್ಸ್ ಇರುತ್ತೆ, ಒಬ್ಬ ಗೌರ್ಮೆಂಟ್ ನೌಕರಿ ಹೆಂಗೆ ಸಿಗುತ್ತೆ ಅಂತ. ಈ ಪ್ಯಾರಾಮೀಟರ್ಸಲ್ಲಿ ಯಾವ ಪ್ಯಾರಾಮೀಟರ್ ಬಂದ್ರೂ ನೀವು ಪ್ರಯತ್ನ ಅಂತೂ ಪಡ್ತಾ ಇರ್ಬೋದು. ನಿಮಗೆ government job, central government, state government, undertaking government, ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಸಿಗುವಂಥದ್ದು ಸಿಕ್ಕೇ ಸಿಗುತ್ತೆ. ಸರ್ಕಾರ ಅನುದಾನ ಎಲ್ಲೆಲ್ಲಿ ಕೊಡುತ್ತೆ, ಸರ್ಕಾರದಿಂದ ಸಂಸ್ಥೆಗಳಿಗೆ ದುಡ್ಡು ಎಲ್ಲೆಲ್ಲಿ ಹೋಗುತ್ತೆ, ಅಲ್ಲಿ ನಿಮಗೆ ಸಿಗಬೇಕು. ಈಗ ಸರ್ಕಾರ 100% ಗೌರ್ಮೆಂಟ್, ಈಗ ಕರ್ನಾಟಕ ಸರ್ಕಾರ ಅಂತಲೇ ಇಲ್ಲ, ಈಗ 60-70 ಸಂಸ್ಥೆಗಳಿದೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಅಲ್ಲೂ ನಿಮಗೆ ಕೆಲಸ ಸಿಗುವಂಥದ್ದು. ಈ ರೀತಿ ಪ್ಲಾನೆಟರಿ ಪೊಸಿಷನ್ಸು ಇದ್ದಾಗ ಸೂರ್ಯನ ನಕ್ಷತ್ರದಲ್ಲಿ ಚಂದ್ರ ಇರಬೇಕಾಗುತ್ತೆ. ಇದೇ ರೀತಿ ವೈಸ್ ವರ್ಸ.
ಪ್ಲ್ಯಾನೆಟ್ ಚಂದ್ರನ ಪ್ಲ್ಯಾನೆಟಲ್ಲಿ ಸೂರ್ಯ ನಕ್ಷತ್ರದಲ್ಲಿ ಸೂರ್ಯ ಇರಬೇಕಾಗುತ್ತೆ. ಈ ರೀತಿ ಇದ್ರೂ ಸಿಗುವಂಥದ್ದು. ಸೂರ್ಯನ ಪ್ಲ್ಯಾನೆಟಲ್ಲಿ ನಕ್ಷತ್ರದಲ್ಲಿ ಏನಾದರೂ ಸೂರ್ಯ ಇದ್ದಾಗ, ಚಂದ್ರನ ಪ್ಲ್ಯಾನೆಟಲ್ಲಿ ನಕ್ಷತ್ರದಲ್ಲಿ ಸೂರ್ಯ ಇದ್ದಾಗಲೂ ನಿಮಗೆ GOVERNMENT JOB ಸಿಗುವಂಥದ್ದು. ನೋಡಿ, ಈಗ 4 ಪ್ಯಾರಾಮೀಟರ್ಸ್ ನೀವೇ ನೋಡ್ಕೋಬೋದು ನಿಮ್ಮ ದಶಾಭುಕ್ತಿಗಳಲ್ಲಿ. ನೆಕ್ಸ್ಟು ದಶಾಭುಕ್ತಿಗಳಲ್ಲಿ ಏನು ಕಾಂಬಿನೇಷನ್ಸ್ ಅಂತ ನೋಡ್ತೀನಿ. ಇದಿಷ್ಟು 4. ಒಂದು ಕರ್ಕಾಟಕದಲ್ಲಿ ಚಂದ್ರ ಇರಬೇಕು, ಸಿಂಹದಲ್ಲಿ ಸೂರ್ಯ ಇರಬೇಕಾಗುತ್ತೆ, ಅಥವಾ ಅದಲ್ಲೂ ಬದಲು ಆದರೂ ಪರವಾಗಿಲ್ಲ. ಇನ್ನೊಂದು ಪ್ಲ್ಯಾನೆಟಲ್ಲಿ ಚಂದ್ರ ನಕ್ಷತ್ರದಲ್ಲಿ ಸೂರ್ಯ, ಸೂರ್ಯ ನಕ್ಷತ್ರದಲ್ಲಿ ಚಂದ್ರ ಇದ್ರೂ ನಮಗೆ GOVERNMENT JOB ಸಿಗುವಂಥದ್ದು. ಮತ್ತು ಇದ್ರ ಜೊತೆ ನಮಗೆ ಯಾವಾಗ ಸಿಗುತ್ತೆ ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಈಗ 1,000 ಜನ ಅಪ್ಲೈ ಮಾಡಿರ್ತಾರೆ ಅಂದ್ಕೊಳ್ಳಿ, ಅದು ಯಾವ್ದಾದ್ರು ಆಗಲಿ, government job, IAS, KAS ಯಾವುದಕ್ಕಾದ್ರೂ apply ಮಾಡ್ಕೊಂಡಿರ್ತೀವಿ. ನಾವು ದಶಾ ನೋಡಬೇಕು ಫಸ್ಟು, ದಶಾ ನೋಡ್ತೀವಿ, ಆಮೇಲೆ ಭುಕ್ತಿ, ಆಮೇಲೆ ಅಂತರ್ಭುಕ್ತಿ. ನೋಡಿ, ದಶಾ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ದಶಾಭುಕ್ತಿ ಅಂತರ್ಭುಕ್ತಿ ಸ್ಟ್ರಾಂಗ್ ಆಗಿದ್ರೆ GOVERNMENT JOB ಸಿಗುವಂಥದ್ದು. ನಿಮಗೆ ಫೈನಲ್ ಆಗಿ ಅಂತರ್ಭುಕ್ತಿ, ಈಗ ನಾವೆಲ್ಲ ಸಾಮಾನ್ಯವಾಗಿ ದಶಾ ನೋಡ್ತೀವಿ, ಭುಕ್ತಿ ನೋಡ್ತೀವಿ. ಈ ರಿಸಲ್ಟ್ ಬರೋ ಟೈಮಲ್ಲಿ ಅಂತರ್ಭುಕ್ತಿ ಕಾಂಬಿನೇಷನಲ್ಲಿ, ಅಂತರ್ಭುಕ್ತಿಲಿ 1, 6, 10, 11 ಕಾಂಬಿನೇಷನ್ ಯಾರಿಗಿರುತ್ತೋ ಅವ್ರಿಗೆ ಮಾತ್ರ ಸರ್ಕಾರಿ ನೌಕರಿ ಸಿಗುವಂಥದ್ದು. ಇದೊಂದು ಸ್ವಲ್ಪ ಜ್ಯೋತಿಷ್ಯ ಕಲ್ತಿರೋರು ಸ್ವಲ್ಪ ಅವ್ರಿಗೆ ಅರ್ಥ ಆಗುತ್ತೆ ಈಸಿಯಾಗಿ. ಜ್ಯೋತಿಷ್ಯ ಕಲ್ತಿಲ್ಲ ಅನ್ನೋರಿಗೆ ಸ್ವಲ್ಪ ಕನ್ಫ್ಯೂಷನ್, ಏನಿದು ಒಂದನೇ ಮನೆ ಅಂದ್ರೇನು, 6 ಅಂದ್ರೇನು, 10 ಅಂದರೆ 11ನೇ ಮನೆ ಅಂದರೆ ಏನು ಅಂತ ಕೇಳ್ತಿರ್ತಾರೆ. ಇದೇನಿಲ್ಲ, ಉದಾಹರಣೆಗೆ ಒಂದು ವೃಶ್ಚಿಕ ರಾಶಿ ಒಂದನೇ ಮನೆ ಅಂತ ತಗೊಂಡಾಗ ಇದೇ ಒಂದನೇ ಮನೆ ಆಗಿರುತ್ತೆ. 1, 6, 10 ಮತ್ತು 11 ಈ ರೀತಿ ಕಾಂಬಿನೇಷನ್ಸ್ ನೀವು ಯಾವ್ದಾದ್ರು ತೊಗೋಬೋದು. ಈಗ ಧನುರಾಶಿ ಒಂದನೇ ಮನೆ ಅಂತ ತಗೊಂಡಾಗ 1, 6, 10, 11 ಈ ರೀತಿ ನಮ್ಮ ದಶಾಭುಕ್ತಿಗಳ ಕಾಂಬಿನೇಷನ್ಸ್ ಬರಬೇಕಾಗುತ್ತೆ. ಅಂತರ್ಭುಕ್ತಿಲಿ ಬಂದಾಗ ಮಾತ್ರ 1, 6, 10, 11 ಕಾಂಬಿನೇಷನ್ಸ್ ಅವ್ರಿಗೆ ಸರ್ಕಾರಿ ನೌಕರಿ ಸಿಗುವಂಥದ್ದು. ಗೊತ್ತಿರಬೇಕು ನಿಮಗೆ ಯಾವ್ದಾದ್ರು ಒಂದು IAS, KAS ಮತ್ತು ತಹಶೀಲ್ದಾರ್ ಯಾವುದೇ ಒಂದು ಅಥವಾ ಯಾವುದೇ ಒಂದು FDA, SDA exam ನೀವು ಅಪ್ಲೈ ಮಾಡಿದಾಗ ಯಾಕೆ ಸಿಗಲ್ಲ? ಅಷ್ಟೊಂದು ಎಜುಕೇಟೆಡ್ ಅವನು, ನಂಬರ್ 1 ಟ್ಯಾಲೆಂಟ್ ಇದೆ, ಬಟ್ ಅವನಿಗೆ ಸಿಕ್ಕಿರುತ್ತೆ. ಇನ್ನೊಬ್ಬ ಯಾವನೋ ಒಬ್ಬ ಆರ್ಡಿನರಿ ಆಗಿ ಓದಿರ್ತಾನೆ, ಅವನೇನು ಅಷ್ಟು ಎಫರ್ಟ್ ಹಾಕಿರಲ್ಲ, ಅವ್ರಿಗೆ GOVERNMENT JOB ಸಿಗುವಂಥದ್ದು. ನೀವೇ ಎಷ್ಟೊಂದು ಜನ ಕೇಳಿರ್ತೀರ, ಅವ್ನಿಗೆ ಏನು ಹೆಂಗೆ ಸರ್ಕಾರಿ ನೌಕರಿ ಸಿಕ್ತು ನಮಗೆ ಗೊತ್ತಿಲ್ಲ ಅಂತ. ಇದು ಅವ್ರ ಅಂತರ್ಭುಕ್ತಿಲಿ ಈ ಪಾತ್ರ ವಹಿಸಿರುತ್ತೆ, ಆಗ ಮಾತ್ರ ಸರ್ಕಾರಿ ನೌಕರಿ ಸಿಗುವಂಥದ್ದು. ಇಲ್ಲದೇ ಇದ್ದರೆ ಸಖತ್ತು ಹಿಂಸೆ ಪಡ್ತಾನೆ ಇರಬೇಕಾಗುತ್ತೆ. ಈ ಅಂತರ್ಭುಕ್ತಿಲಿ ಕಾಂಬಿನೇಷನ್ಸು, ದಶಾಭುಕ್ತಿ ಮತ್ತು ಅಂತರ್ಭುಕ್ತಿಲಿ ಈ ರಿಸಲ್ಟ್ ಬರೋ ಟೈಮಲ್ಲಿ ಕಾಂಬಿನೇಷನ್ಸಲ್ಲಿ ಇದ್ದಾಗ ಮಾತ್ರ ಅವ್ರಿಗೆ ಸಿಗುವಂಥದ್ದು. 1 ಲಕ್ಷ ಜನನೇ ಅಪ್ಲೈ ಮಾಡಲಿ, ಎಷ್ಟೇ ಜನ ಅಪ್ಲೈ ಮಾಡಲಿ ಒಂದು ಪೋಸ್ಟ್ಗೆ, ಯಾರ ಕಾಂಬಿನೇಷನಲ್ಲಿ ಜಾತಕ ಸ್ಟ್ರಾಂಗ್ ಆಗಿರುತ್ತೆ ಅವರು ಅವತ್ತಿನ ದಿವಸಕ್ಕೆ ಹೆಲ್ಪ್ ಮಾಡುತ್ತೆ ಜಾತಕ.
ಎಷ್ಟೊಂದು ಜನ ಕೆಲವೊಬ್ರಿಗೆ ಇದು ನಂಬಬೇಕಾ ನಂಬಾರ್ದಾ ಅಂತ ಅನಿಸುತ್ತೆ. ನಿಮ್ಮ ಜಾತಕದಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಸರ್ಕಾರಿ ನೌಕರಿ ಇದ್ದೀರೋ ಇಲ್ವೋ, ಅಥವಾ ಏನಾದ್ರು ಅಪ್ಲೈ ಮಾಡಬೇಕು ನಾನು ಸರ್ಕಾರಿ ನೌಕರಿಗೆ ಅಂದರೆ ಈ ಪ್ಯಾರಾಮೀಟರ್ಸಲ್ಲೇ ವರ್ಕ್ ಆಗೋದು ಇದು. ಇಲ್ಲಿ ಯಾವುದೇ ರೀತಿ ದೋಷ ಹೇಳ್ತಾ ಇಲ್ಲ ನಾವು, ನಿಮಗೆ ಕುಜ ದೋಷ ರಾಹು ದೋಷ ಅಂತ ಹೇಳ್ತಾ ಇಲ್ಲ. ಸೈಂಟಿಫಿಕ್ ಆಗಿ ಇದೆಲ್ಲ ಇರೋದ್ರಿಂದನೇ ನಾವು ಹೇಳ್ತಾ ಇರೋದು. ಇಂತಿಂಥ ಪ್ಲೇಸ್ಮೆಂಟ್ಸಲ್ಲಿ ನೀವು ಕೂತ್ಕೊಂಡಾಗ ನಿಮಗೆ 100% ಸರ್ಕಾರಿ ನೌಕರಿ ಸಿಗುತ್ತೆ ಅಂತ. ಇನ್ನೊಂದೇನಪ್ಪ ಅಂದರೆ ನಾವು ಕಸ್ಪನ್ಸ್ ನೋಡ್ತೀವಿ. ಕಸ್ಪಲ್ ಇದು ಅಷ್ಟೇ, ನಮಗೆ ಅಸ್ಟ್ರಾಲಜಿ ತಿಳಿದಿರೋರು ಮಾತ್ರ ಅರ್ಥ ಆಗುತ್ತೆ. ಈ ಕಸ್ಪಲಲ್ಲೂ ಅಷ್ಟೇ, ನಮಗೆ ಆರನೇ ಮನೆ ಅಂತ ಅಲ್ಲಿ ಹೋಗಿ ಚೆಕ್ ಮಾಡ್ತೀವಿ, ಅಲ್ಲಿ ಏನು ಪ್ಲ್ಯಾನೆಟ್ ಕೂತಿದೆ, ಅಲ್ಲಿ ಆ ಪ್ಲ್ಯಾನೆಟು ಏನು ರಿಸಲ್ಟ್ ಕೊಡ್ತಾ ಇದೆ, ಅದನ್ನೆಲ್ಲ ಚೆಕ್ ಮಾಡಿ ನಾವು ನಿಮಗೆ GOVERNMENT JOB ಸಿಗುತ್ತೋ ಇಲ್ವೋ ಅಂತ ಹೇಳ್ಬೇಕಾಗುತ್ತೆ. ಇದಿಷ್ಟು ಕಾಂಬಿನೇಷನ್ಸು GOVERNMENT JOB ಸಿಗಬೇಕು ಅಂದರೆ ನಮಗೆ ಇಷ್ಟು ಪ್ಯಾರಾಮೀಟರ್ಸು ಇಲ್ಲ, ಆದರೂ ನಮಗೆ GOVERNMENT JOB ಸಿಕ್ಕಿದೆ ಅಂತ ಎಷ್ಟೊಂದು ಜನ ಕೇಳ್ತಾರೆ. ಮತ್ತು ಪ್ಯಾರಾಮೀಟರ್ಸ್ ಇಲ್ಲ, ನಾವು ನೆಕ್ಸ್ಟ್ ಅಪ್ಲೈ ಮಾಡ್ಬೋದಾ ಅಂತ. ಖಂಡಿತ. ಏನಕ್ಕೆ ಅಂದರೆ ಪ್ರತಿಯೊಬ್ಬನಿಗೂ ಒಂದು ಪೂರ್ವ ಪುಣ್ಯ ಅಂತ ಇರುತ್ತೆ, ಅದು ನಮ್ಮ ಕಣ್ಣಿಗೆ ಕಾಣಲ್ಲ. ನಿಮ್ಮ ಓದು ಜನ್ಮದಲ್ಲಿ ನೀವು ಮಾಡಿರುವಂಥ ಪೂರ್ವ ಪುಣ್ಯ ಈ ಜನ್ಮದಲ್ಲಿ ಅದು ಅಪ್ಲೈ ಆಗುತ್ತೆ. ಮತ್ತು ನಿಮ್ಮ ಹೆಂಗೆ ಇದು ಕೆಲವೊಂದ್ಸಲ ನಿಮಗೆ ಜಾತಕದಲ್ಲಿ ಇಲ್ಲ ಅಂದ್ರೂ ಸಿಗುತ್ತೆ ಅಂದರೆ, ಕಸ್ಪ ನಿಮಗೆ ಗೋಚಾರ ಟ್ರಾನ್ಸಿಟಲ್ಲಿ ಸಿಗುವಂಥದ್ದು. ನೀವು ಹೆಚ್ಚು ಮಂತ್ರ ಪಠನೆ ಮಾಡ್ತಿರ್ತೀರ, ದೇವ್ರಿಗೆ ಸಂಕಲ್ಪ ಮಾಡ್ಕೊಂಡಿರ್ತೀರ, ನನಗೆ ಸಿಗಲೇಬೇಕಪ್ಪ ಅಂತ. ಆ ಟ್ರಾನ್ಸಿಟ್ ಪ್ರಕಾರ ಗೋಚಾರದಲ್ಲಿ ಬಂದು ನಿಮಗೆ ಕೆಲವೊಂದು ಸಲ ಈಗ ಸರ್ಕಾರಿ ನೌಕರಿ ಸಿಗುವಂಥದ್ದು. ಇದು ತುಂಬ ಕಮ್ಮಿ ಜನಕ್ಕೆ ಸಿಗುವಂಥದ್ದು. ಗೋಚಾರದಲ್ಲಿ ಸಿಗಬೇಕು ಅಂದರೆ ಟ್ರಾನ್ಸಿಟಲ್ಲಿ ನೀವು ಹೆಚ್ಚು ಮಂತ್ರ ಪಠನೆ ಮಾಡಿರ್ಬೇಕಾಗುತ್ತೆ. ನೀವು ಜಾತಕದಲ್ಲಿ ಇದ್ಬಿಟ್ರೆ ನಿಮ್ಗೇನೂ ಅವಶ್ಯಕತೆಯೇ ಇಲ್ಲ. ಎಷ್ಟೊಂದು ಜನ ನೋಡಿ 20 ವರ್ಷಕ್ಕೆ ಸರ್ಕಾರಿ ನೌಕರಿ ಸಿಗುತ್ತೆ, ಅವ್ರು ಏನು ಮಂತ್ರನೂ ಹೇಳಿರಲ್ಲ, ಏನೂ ಇಲ್ಲ. ಯಾಕಂದರೆ ಜಾತಕದಲ್ಲಿ ಇದೆ, ಸಿಗ್ತಾ ಇರುತ್ತೆ. ಒಬ್ಬರು 35 ಆಗಿರುತ್ತೆ, 30 ಆಗ ಸಿಗುತ್ತೆ. ಯಾಕಂದರೆ ಎಷ್ಟೋ ವರ್ಷ ಅವರು ಮಂತ್ರ ಪಠನೆ ಮಾಡಿರ್ತಾರೆ, ನನಗೆ GOVERNMENT JOB ಸಿಗಬೇಕು ಅಂತ ಎಷ್ಟೊಂದು ಜನ ದೇವರುಗಳಿಗೆ ಹರಕೆ ಹೊತ್ಕೊಂಡಿರ್ತಾರೆ. ಅಂಥವ್ರಿಗೆ ಸಿಗುವಂಥದ್ದು ಹೆಂಗೆ ಅಂದರೆ ಟ್ರಾನ್ಸಿಟ್ ಫಲ. ಗೋಚಾರದಲ್ಲಿ ಇವು ಈಗ ಗುರು ಶುಕ್ರ ನೋಡ್ತಾ ಇರ್ತೀರಲ್ಲ ನೀವು, ರಾಶಿ ಫಲ ಚೇಂಜ್ ಆಗ್ತಾ ಇರುತ್ತೆ, ಡೇ ದಿನ ಬೆಳಗಾದ್ರೆ ಹೇಳ್ತಿರ್ತಲ್ಲ ರಾಶಿ ಫಲ ಇವತ್ತೇನು ಅಂತ. ಆ ಗೋಚಾರದಲ್ಲಿ ಹೋಗಿ ಸಿಗಬೇಕು ಅಂದರೆ ತುಂಬಾ ಎಫರ್ಟ್ ಹಾಕ್ಬೇಕಾಗುತ್ತೆ. ಮಂತ್ರ ಮುಖೇನ, ಮತ್ತು ನೀವು ಹಾಕೊಳ್ಳುವಂಥ ರುದ್ರಾಕ್ಷಿ, ನೀವು ಹಾಕೊಳ್ಳುವಂಥ ಸ್ಟೋನ್, ಯಾವ ಸ್ಟೋನ್ ಹಾಕ್ಕೊಳ್ತೀರ ಅದೆಲ್ಲ ಕೌಂಟ್ ಆಗುತ್ತೆ. ಅಷ್ಟು ನೀವು ಮಾಡಿಕೊಂಡ್ರೆ ನಿಮಗೆ ಸ್ವಲ್ಪ ರಿಸಲ್ಟ್ ಬೇಗ ಸಿಗುವಂಥದ್ದು. ಯಾರು ಜಾತಕದಲ್ಲಿ ಇಲ್ಲ ಅವರು ಸ್ವಲ್ಪ ಈ ಮಂತ್ರ ಹೇಳೋದು, ರುದ್ರಾಕ್ಷಿ ಮತ್ತು ಸ್ಟೋನ್ ಹಾಕೊಳ್ಳೋದ್ರಿಂದ ರಿಸಲ್ಟು ಖಂಡಿತ ಸಿಗುತ್ತೆ. ಮತ್ತು ನಮಗೆ ಯಾವ್ದಾದ್ರು ಒಂದು ಜಾಬ್ ಸಿಗಬೇಕು ಸರ್, ನನಗೆ ಗೌರ್ಮೆಂಟ್ ಜಾಬು ಇದು ಫಸ್ಟು, ಇದು ನಾನು ಯಾವಾಗಲೂ ಗೌರ್ಮೆಂಟ್ ಜಾಬ್ನ ಸೆಕೆಂಡ್ ಆಗಿಡಿ. ನಿಮಗೆ ಫಸ್ಟು ಒಂದು ಜಾಬ್ಗೆ ನೀವು ಹೋಗಬೇಕು ಅಂದರೆ ನಿಮ್ಮ ದಶಾಭುಕ್ತಿಗಳಲ್ಲಿ ಆರನೇ ಮನೆ ಬರಬೇಕಾಗುತ್ತೆ. 6 ಅಂದರೆ ನಿಮ್ಮ ಲಗ್ನದಿಂದ ಆರನೇ ಮನೆ ಬಂದಾಗ ನಿಮಗೆ ಜಾಬ್ ಸಿಗುವಂಥದ್ದು. ಈ 6 ಯಾವಾಗ ಬರುತ್ತೆ ನೋಡ್ಕೊಳ್ಳಿ ನೀವು. 6th house ದಶಾಭುಕ್ತಿ ಅಂತರ್ಭುಕ್ತಿಲಿ ಈ 6th house ಬಂದಾಗ ನಿಮಗೆ ಖಂಡಿತ ಜಾಬ್ ಸಿಗುತ್ತೆ. ಈ 6 ಜೊತೆ 12 ಏನಾದ್ರು ಬಂತಾ ನೀವು ವಿದೇಶದಲ್ಲಿ ಜಾಬ್ ಸಿಗುವಂಥದ್ದು, ಇಲ್ಲ ಔಟ್ ಆಫ್ ಸ್ಟೇಟ್ ನಿಮಗೆ ಜಾಬ್ ಸಿಗೋದು. ನೀವು ಅಲ್ಲಿ ಹೋದ್ರೇ ನಿಮಗೆ ಹೆಚ್ಚು ಲಾಭ, ನಿಮಗೆ ವಿದೇಶಕ್ಕೆ ನಿಮಗೆ ಆಪರ್ಚುನಿಟಿ ಇರುತ್ತೆ. ನಿಮಗೆ ಬನ್ನಿ 10 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ ಉದಾಹರಣೆಗೆ, ನಿಮ್ಗೆ ಇಲ್ಲಿ 10,000, ನಿಮ್ಗೆ 10 ಲಕ್ಷ, ನೀವು 12ನೇ ಮನೆ ಬಂತು ಅಂದರೆ ನೀವು ಜಂಪ್ ಆಗಲೇಬೇಕಾಗುತ್ತೆ. ಬೇರೆ ಸ್ಟೇಟು, ಬೇರೆ ದೇಶ, ನಿಮ್ಮ ಊರು ಬಿಟ್ಟು ಹೋಗಬೇಕು, ಆಗಲೇ ನಿಮಗೆ ಅಭಿವೃದ್ಧಿ ಆಗುವಂಥದ್ದು. ನೀವು ಮನೆ ನಿಮ್ಮ ಊರಲ್ಲೇ ನೀವು ಜಾಬ್ ನೋಡ್ತೀನಿ ಅಂದರೆ ಖಂಡಿತ ನಿಮಗೆ ನೀವೇ ಲಾಸ್ ಮಾಡ್ಕೊಂಡಂಗೆ. ಯಾವಾಗ ಜಾಬ್ ಜೊತೆ ನಮ್ಗೆ 12ನೇ ಮನೆ ಸಿಕ್ತು, ಫಾರಿನ್ ಟ್ರಿಪ್ಗೆ ನಿಮ್ಗೆ ಆಪರ್ಚುನಿಟಿ ಸಿಗ್ತಾನೆ ಇರುತ್ತೆ. ಇಂಥ ಬೇರೆ ಸ್ಟೇಟಲ್ಲಿ ಆಪರ್ಚುನಿಟಿ ಇದೆ, ಔಟ್ ಆಫ್ ಕಂಟ್ರಿ ಇದೆ, ಆಗ ನೀವು ಅದನ್ನು ಯೂಟಿಲೈಸ್ ಮಾಡ್ಕೋಬೇಕು. ಯೂಟಿಲೈಸು ನಮ್ಮ ಜಾತಕದಲ್ಲಿ ನೋಡ್ಬೋದು, ಜಾತಕದಲ್ಲಿ ಸ್ಟ್ರಾಂಗ್ ಆಗಿದೆಯಾ, ಬೇರೆ ಸ್ಟೇಟು ಕಂಟ್ರಿಗೆ ಹೋಗಿ ನನಗೆ ದುಡಿಯುವಂಥ ಯೋಗ ನನಗಿದೆಯಾ ಅಂತ ನಿಮ್ಮ ಜಾತಕದಲ್ಲಿ ನೋಡ್ಕೋಬೋದು. ಮತ್ತು ಕೆಲಸ ಸಿಗಲೇಬೇಕು ಅಂದರೆ ಆರನೇ ಮನೆಗೆ ಒಂದು ನೀವು ಒಂದು ಉಂಗುರ ರುದ್ರಾಕ್ಷಿ ಹಾಕ್ಕೊಳ್ಬೇಕಾಗುತ್ತೆ. ಎಷ್ಟೊಂದು ಜನ ಆರನೇ ಮನೆಗೆ ಉಂಗುರ ರುದ್ರಾಕ್ಷಿ ಅಂತ ಕೇಳ್ತಾರೆ. ಅದು ಸ್ವಲ್ಪ ಡಿಗ್ರಿ ವೈಸಲ್ಲಿ ಚೇಂಜ್ ಆದರೆ ನಾನು ಹೇಳೋಕ್ಕಾಗಲ್ಲ ಇಲ್ಲಿಂದಲೇ, ನೀವು ಯಾವ ಉಂಗುರ ಹಾಕೊಳ್ಳಿ ಯಾವ ರುದ್ರಾಕ್ಷಿ ಹಾಕೊಳ್ಳಿ ಅಂತ. ಡಿಗ್ರಿ ವೈಸಲ್ಲಿ ಚೇಂಜ್ ಆಗಿಬಿಟ್ರೆ ಅದೊಂದು ಸ್ವಲ್ಪ ಬ್ಯಾಡ್ ರಿಸಲ್ಟ್ ಕೊಡ್ತಾ ಇರುತ್ತೆ. ಬೈ ಚಾನ್ಸ್ ನೀವು ಆರನೇ ಮನೆ ಅದು ಏನಾದರೂ ಕರೆಕ್ಟಾಗಿ ಹಾಕೊಳ್ಳಿಲ್ಲ ಅಂದರೆ ಐದನೇ ಮನೆಗೆ ಬಂದುಬಿಟ್ರೆ ಸ್ವಲ್ಪ ನಿಮ್ಗೆ ಅಲ್ಲಿ ಜಾಬ್ ಸಿಗಲ್ಲ. ಇದು ತುಂಬ <laughs> ಆಸ್ಟ್ರಾಲಜಿ ತುಂಬ ಸೀಕ್ರೆಟ್ ಇದು. ಶಿಫ್ಟ್ ಆಗಿಬಿಟ್ರೆ ನಿಮಗೆ ಐದನೇ ಮನೆಗೆ ಜಾಬ್ ಸಿಗಲ್ಲ. ಆಗ ನೀವು ಉಂಗುರ ರುದ್ರಾಕ್ಷಿ ಸ್ವಲ್ಪ ನೀಟಾಗಿ ನೋಡಿ ಹಾಕೋಬೇಕು. ನಾನು ಯಾವ ಪ್ಲ್ಯಾನೆಟ್ಗೆ ಹಾಕೋತಾ ಇದ್ದೀನಿ, ಎಷ್ಟೊಂದು ಜನಕ್ಕೆ ಅದೇ ಕನ್ಫ್ಯೂಷನು. ಗುರುದು ಹಾಕೋಬಿಡೋಣ, ಎಲ್ಲೋ ಸಫೇರೋ ತುಂಬ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ರೆ ಹಂಗೆ ಆ ರೀತಿ ಅಲ್ಲ. ನಿಮಗೆ ಯಾವ ಪ್ಲ್ಯಾನೆಟು ಏನಕ್ಕೆ ಅಂತ ನೋಡಬೇಕಾಗುತ್ತೆ. ಇದೇ ವಿಚಾರ ಆರನೇ ಮನೆ ವಿಚಾರ ನಾನು ಈ ಕೆಲ್ಸಕ್ಕೆ ಮಾತ್ರ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಇದೇ ಆರನೇ ಮನೆ ನೀವು ಹಾಕೊಂಡಿದ್ರೆ ಸ್ವಲ್ಪ ಮ್ಯಾರೇಜ್ ಲೈಫು ಸ್ವಲ್ಪ ಗೊಂದಲ ಇರುತ್ತೆ, ಕಿತ್ತಾಟ ಇರುತ್ತೆ. ಏನಕ್ಕೆ ಅಂದರೆ ಒಂದು ಜ್ಯೋತಿಷ ಒಂದು ಪ್ಲಾನೆಟು ಒಂದು ಪಾಸಿಟಿವ್ ಕೊಟ್ಟರೆ ಒಂದು ನೆಗೆಟಿವ್ ಕೊಡ್ತಾ ಇರುತ್ತೆ. ಸೊ ನಾನು ಹೇಳುವಂಥದ್ದು ಏನಪ್ಪ ಅಂದರೆ, ಸ್ವಲ್ಪ ಮನೇಲಿ ಕಿತ್ತಾಟ ಇದ್ರೂ ಪರವಾಗಿಲ್ಲ, ಕೆಲಸ ಸಿಗುವಂತ ತನಕನೂ ಇದನ್ನು ಹಾಕೊಳ್ಳಿ ಉಂಗುರ, ಆಮೇಲೆ ಇದನ್ನು ಯೂಸ್ ಮಾಡಬೇಡಿ ಅಂತ. ಯಾಕಂದರೆ ಈ ಆರನೇ ಮನೆ ಯಾವಾಗಲೂ ನಿಮಗೆ ಕೆಲಸದ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿಸ್ತಾ ಇರುತ್ತೆ, ಕೆಲಸ ಸಿಗೋಕ್ಕೆ ಅದನ್ನು ಹೆಲ್ಪ್ ಮಾಡುತ್ತೆ. ಬಟ್ ನಿಮ್ಮ ಪರ್ಸ್ನಲ್ ಲೈಫ್ಗೆ ಇನ್ನೇನು ಮ್ಯಾರೇಜ್ ನೋಡ್ತಾ ಇದ್ದೀವಿ, ಮದುವೆ ನೋಡ್ತಾ ಇದ್ದೀವಿ, ಆಗ ನೀವು ಆರನೇ ಮನೆ ಉಂಗುರ ಹಾಕೊಂಡ್ರೆ ನಿಮಗೆ ಮ್ಯಾರೇಜ್ ಸೆಟ್ ಆಗಲ್ಲ. ಒಂದೇ ಮುಖದ ಎರಡು ಫೇಸ್ ಇದ್ದಂಗೆ, ಒಂದು ಕಾಯಿನ್ ಟೂ ಫೇಸಸ್ ಇದ್ದಂಗೆ ನಿಮಗೆ ಇದು ವರ್ಕ್ ಮಾಡುತ್ತೆ ಆರನೇ ಮನೆ. ಸೊ ಅದಕ್ಕೆ ನಿಮಗೆ ಎಲ್ಲಿ ತನಕ ಬೇಕು, ಜಾಬ್ ಸಿಗೋ ತನಕನೂ ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ಅದನ್ನು ಯೂಸ್ ಮಾಡೋದು ಬೇಡ. ಕೆಲವೊಂದು ಪ್ಲ್ಯಾನೆಟ್ ನೋಡಿ, ನಿಮಗೆ ಲಗ್ನದಿಂದ ಎರಡನೇ ಮನೆ ನಿಮ್ಗೆ ಏನಾದ್ರು ಪರ್ಮನೆಂಟಾಗಿ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಏಳನೇ ಮನೆ ಸಿಗ್ತಾ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. 11ನೇ ಮನೆ ಉಂಗುರ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ನಿಮಗೆ, ಜಾಬು, ಬಿಸ್ನೆಸ್ಸು ಎಲ್ಲದಕ್ಕೂ, ಮತ್ತು ನಮ್ಮ ಫ್ಯಾಮಿಲಿನ ತೊಂದರೆ ಇದೆ ಎಲ್ಲದಕ್ಕೂ 11ನೇ ಮನೆ ಉಂಗುರ ಹಾಕೋಬೇಕು. ಲಗ್ನದಿಂದ 11ನೇ ಮನೆ ಯಾವ ಪ್ಲ್ಯಾನೆಟ್ ಇದೆ ಅದಕ್ಕೆ ಉಂಗುರ ಹಾಕೊಂಡ್ರೆ ನಿಮ್ಗೆ ಎಲ್ಲ ರೀತಿ ಸಕ್ಸಸ್ಸು ಸಿಗುತ್ತೆ ಜೀವನದಲ್ಲಿ. ಅಲ್ಲಿ ಆ ರೀತಿ ಪ್ಲಸ್ಸು ಮೈನಸ್ ಏನಿಲ್ಲ 11ನೇ ಮನೆಗೆ. ಇನ್ನು ಬೇರೆ ಪ್ಲ್ಯಾನೆಟ್ಸ್ಗೆ ಎಲ್ಲಿ ಕೂತಿದೆ ಅಂತ ನಾವು ಚೆಕ್ ಮಾಡಿ ಹಾಕೋಬೇಕಾಗುತ್ತೆ. ಒಂದು ಪ್ಲಸ್ಸು ನೆಗೆಟಿವ್ ಆಗಿರುತ್ತೆ. 11ನೇ ಮನೆ ಯಾವ ಗ್ರಹ ಕೂತಿದೆ ಅದೊಂದಕ್ಕೆ ನೀವು ಉಂಗುರ ಹಾಕೊಂಡ್ರೆ ನಿಮ್ಮ ಲೈಫ್, ಎಂಟೈರ್ ಲೈಫು ಅದು ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ. ಅದಕ್ಕೆ ರುದ್ರಾಕ್ಷಿ ಹಾಕೋಬೇಕಾಗತ್ತೆ ಉಂಗುರ. ಮತ್ತು 11ನೇ ಮನೆ ಯಾವ ಗ್ರಹ ಕೂತಿದೆ ಅದಕ್ಕೆ ಹೆಚ್ಚು ಮಂತ್ರ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಗೆ ಏನೇ ನೆಗೆಟಿವ್ ಇದ್ರೂ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. 11ನೇ ಮನೆ ಯಾವುದು ಕೂತಿದೆ ಗ್ರಹ ಅದೊಂದು ನೀವು ಚೆಕ್ ಮಾಡ್ಕೋಬೇಕು. ಇಷ್ಟು ಗೌರ್ಮೆಂಟ್ ನೌಕರಿ ವಿಚಾರ. ನಿಮಗೆ ಕೆಲಸ ಸಿಗಬೇಕು ಅಂದರೆ ಆರನೇ ಮನೆ ಬರಲೇಬೇಕು. ಅದರಲ್ಲಿ ನಿಮಗೆ ಸರ್ಕಾರಿ ನೌಕರಿ ಸಿಗಬೇಕು ಅಂದರೆ ನಾನು ಹೇಳ್ದಂಗೆ ಇಷ್ಟು ಪ್ಯಾರಾಮೀಟರ್ಸು ವರ್ಕ್ ಆಗಲೇಬೇಕು ಜಾತಕದಲ್ಲಿ. ಅಥವಾ ನೀವು ಹೆಚ್ಚು ಮಂತ್ರ ಪಠನೆ 5 ವರ್ಷನೋ 10 ವರ್ಷನೋ ಸತತವಾಗಿ ಮಂತ್ರ ಪಠನೆ ಮಾಡಿದ್ರೆ ಮಾತ್ರ, ಗೋಚಾರ ಟ್ರಾನ್ಸಿಟ್ ಫಲದಲ್ಲಿ ಮಾತ್ರ ನಿಮಗೆ ಕೆಲಸ ಸಿಗುತ್ತೆ. ಇಷ್ಟು ವಿಚಾರ. ಯಾರು GOVERNMENT JOB ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡಿದ್ರೆ, ಸಿಗ್ತಾ ಇಲ್ಲ 10 ವರ್ಷ 12 ವರ್ಷದಿಂದ, ಈ ವಿಡಿಯೋ ಸೆಂಡ್ ಮಾಡಲಿ, ಅರ್ಥ ಆಗಲಿ. ಫಸ್ಟು GOVERNMENT JOB ಇದೆಯೋ ಇಲ್ವೋ, ಅಟ್ಲೀಸ್ಟ್ ಪ್ರೈವೇಟ್ಗಾದರೂ ಹೋಗೋಣ. ಆರನೇ ಮನೆ ಸಿಕ್ಕಿದ್ರೆ ಪ್ರೈವೇಟ್ ಆದರೂ ಸಿಗುತ್ತೆ, ಪ್ರೈವೇಟ್ ಜಾಬ್ಗಾದರೂ ಹೋಗೋಣ. ಔಟ್ ಆಫ್ ಸ್ಟೇಟು ಕಂಟ್ರಿಗೆ ಏನಾದ್ರು ಚಾನ್ಸಸ್ ಇದೆಯಾ ಅವರವರು ನೋಡ್ಕೊಳ್ಳಿ. Thank you.